ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಪ್ರತಿದಿನ ಹೊಸ ಹೊಸ ವರದಿಗಳ ವಿಡಿಯೋಗಳನ್ನು ನೋಡ್ಬೋದು. ಬಂಧುಗಳೇ, ವಿಶೇಷ ಚೇತನರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ ಅಡಿಯಲ್ಲಿ ಬರ್ತಕ್ಕಂಥ ಜಿಲ್ಲಾ ಅಂಗವಿಕಲರ ಪುನರ್ವಸತಿ ಕೇಂದ್ರಗಳು ಮಾಡ್ತಕ್ಕಂಥ ಕೆಲಸ ಕಾರ್ಯಗಳ ಬಗ್ಗೆ ನಮ್ಮ ಚಾನಲಲ್ಲಿ ಆಗಾಗ ಪ್ರಸಾರ ಮಾಡ್ತಾ ಇರ್ತೀವಿ. ಆ ಒಂದು ಚಾನಲ್ ಮಾಡಿದಂಥ ವರದಿಗಳನ್ನು ಗಮನಿಸಿ ರಾಜ್ಯದ ವಿಶೇಷ ಚೇತನರಿಗೆ ಸಹಾಯ ಸಹಕಾರ ಆಗಲಿ ಅನ್ನೋ ಉದ್ದೇಶದಿಂದ ನಾವು ಇದನ್ನು ಪ್ರಸಾರ ಮಾಡ್ತಾ ಇದ್ದೀವಿ. ಹಾಗೆಯೇ ಈ ಒಂದು D D R C ಕೇಂದ್ರ ಅಂದರೆ ಜಿಲ್ಲಾ ಅಂಗವಿಕಲರ ಪುನರ್ವಸತಿ ಕೇಂದ್ರ ರಾಜ್ಯದಲ್ಲಿ ಸುಮಾರು ಕೆಲಸ ಮಾಡ್ತಾ ಇದೆ. ಅದರ ಬಗ್ಗೆ ಒಂದು ವರದಿ ಬಂದಿದೆ, ಅದನ್ನು ತಾವು ತಮಗೆ ಅರ್ಪಿಸ್ತಾ ಇದ್ದೀವಿ, ತಾವೆಲ್ಲ ಗಮನಿಸಬೇಕು. ಜಿಲ್ಲಾ ವಿಕಲಚೇತನರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ ಹಾಗೂ ಜಿಲ್ಲಾ ವಿಕಲಚೇತನರ ಪುನರ್ವಸತಿ ಕೇಂದ್ರ ಚಿಕ್ಕಬಳ್ಳಾಪುರ, ಅನುಷ್ಠಾನ Shri Sai International Charitable Trust Bengaluru. ಈ ಕೇಂದ್ರಕ್ಕೆ ಫಿಸಿಯೋಥೆರಪಿಗೆಂದು ಚಿಕ್ಕಬಳ್ಳಾಪುರ ಜಿಲ್ಲೆಯ ಹರಿಕ್ ಅಂದ್ರೆ ಮಗು, ಇವರು ನಾರಾಯಣಸ್ವಾಮಿ ಅಂತೇಳಿ ಇವರ ಹೆಸರು, ಮುನಿ ಮುನಿ ನರಸಿಂಹ, ಇವರಿಗೆ ಫಿಸಿಯೋಥೆರಪಿಸ್ಟ್ ಆದಂಥ ಡಾಕ್ಟರ್ ರಾಜೇಶ್ವರಿ ಅವರು neuro rehab and ortho rehab ಚಿಕಿತ್ಸೆಯನ್ನು ನೀಡಿದರು. ಈ ಥರ ಚಿಕಿತ್ಸೆಗಳು ಪುನರ್ವಸತಿ ಕೇಂದ್ರಗಳಲ್ಲಿ ಇರೋದ್ರ ಬಗ್ಗೆ ರಾಜ್ಯದ ಜನರಿಗೆ ಗೊತ್ತಾಗಲಿ ಅನ್ನೋ ಉದ್ದೇಶಕ್ಕೆ ನಾವು ಈ ಒಂದು ಚಾನಲಲ್ಲಿ ಪ್ರಸಾರ ಮಾಡ್ತಾ ಇರ್ತೀವಿ. ಕಾರಣ ಏನಂದರೆ, ಆಯಾ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಪುನರ್ವಸತಿ ಕೇಂದ್ರಗಳಲ್ಲಿ ಇಂಥ ಫಿಸಿಯೋಥೆರಪಿ ಇರ್ತಾವ ಅನ್ನೋದನ್ನು ಗೊತ್ತಾದರೆ ಆ ಜಿಲ್ಲೆಯಲ್ಲಿರ್ತಕ್ಕಂಥ ಪುನರ್ವಸತಿ ಕೇಂದ್ರಕ್ಕೆ ಸಂಬಂಧಪಟ್ಟ ವಿಶೇಷ ಚೇತನರು ಹೋಗಿ ಭೇಟಿ ಕೊಟ್ಟು ಆ ಥರ ಫಿಸಿಯೋಥೆರಪಿ ಪಡಿಬೋದು ಅನ್ನೋ ಉದ್ದೇಶ ನಮ್ಮ ಚಾನಲ್ದಾಗಿರುತ್ತೆ. ಅದಕ್ಕಾಗಿ ಈ ಒಂದು ವರದಿ ತಾವೆಲ್ಲ ಗಮನಿಸ್ಬೇಕಂತೇಳಿ. ನಂತರ ಫಿಸಿಯೋಥೆರಪಿಸ್ಟ್ ಆದಂಥ ಡಾಕ್ಟರ್ ರಾಜೇಶ್ವರರು ಫಿಸಿಯೋಥೆರಪಿ ಮಾಡಿರುವುದರಿಂದ ಇವರಿಗೆ ಚೇತರಿಕೆ ಕಂಡು ಬಂದಿದ್ದು, ಫಾಲೋ ಅಪ್ ಅಂದರೆ ಅದನ್ನು ಮುಂದುವರಿಸಿಕೊಂಡು ಬರುವಂತೆ ತಿಳಿಸಿದರು. ನಂತರ ವಾರಕ್ಕೆ ಎರಡು ದಿನಗಳು ಕೇಂದ್ರಕ್ಕೆ ಹಾಜರಾಗಬೇಕು, ಚಿಕಿತ್ಸೆಯನ್ನು ಪಡೆಯಬೇಕು ಅಂತಕ್ಕಂಥ ವಿಚಾರ ಫಲಾನುಭವಿಗಳಿಗೆ ಫಿಸಿಯೋಥೆರಪಿಸ್ಟ್ ಆದಂಥ ಡಾಕ್ಟರ್ ರಾಜೇಶ್ವರಿ ಅವರು ತಿಳಿಸಿದರು. ನಂತರ ಕ್ಲಿನಿಕಲ್ ಸೈಕಾಲಜಿಸ್ಟ್ ಆದಂಥ ಮೋಹನ್ ಕುಮಾರ್ ಅವರು ಚಿಕ್ಕಬಳ್ಳಾಪುರ ತಾಲೂಕಿನ ನಾರಾಯಣ ಸ್ವಾಮಿ ಅವರಿಗೆ ಕೌಟುಂಬಿಕ ಆಪ್ತ ಸಮಾಲೋಚನೆ. ಬಂಧುಗಳೇ, ವಿಶೇಷ ಚೇತನರಿಗೆ ಇವೆಲ್ಲ ಇರ್ತಾವ ಅನ್ನೋದನ್ನು ನಾವು ಈ D D R C ಕೇಂದ್ರದಿಂದ ತಿಳ್ಕೊಳ್ತಕ್ಕಂಥ ವಿಚಾರ ಇದೆ. ಯಾಕಂತಂದ್ರೆ ಆ ಪುನರ್ವಸತಿ ಕೇಂದ್ರಗಳಲ್ಲಿ ಏನೋ ಒಂದು ಸಾಧನ ಸಲಕರಣೆ ಕೊಡ್ತಾರೆ, ಆಮೇಲೆ ಏನೋ ಒಂದು ಕೃತಕ ಅಂಗಾಂಗಗಳು ಕೊಡ್ತಾರೆ ಅನ್ನೋ ಒಂದೇ ವಿಚಾರ ಎಲ್ಲರಲ್ಲಿ ಆಲೋಚನೆ ಇತ್ತು. ಆ ವಿಚಾರವಾಗಿ ನಾವು ಕೇಳಿಪಟ್ಟಾಗೆ ಈಗ ಇಂಥ ಅವಕಾಶಗಳು, ಇಂಥ ಫಿಸಿಯೋಥೆರಪಿಗಳು, ಇಂಥ ಚಿಕಿತ್ಸೆಗಳು ಇರೋದನ್ನು ನಾವು ಈ ಈ ಒಂದು D D R C ಕಡೆಯಿಂದ ತಿಳಿದುಕೊಳ್ ತಿಳಿದುಕೊಳ್ತಾ ಇದ್ದೀವಿ. ಅದನ್ನು ತಮಗೂ ಸಹಿತ ಮನವರಿಕೆ ಮಾಡಿ ವಿಶೇಷ ಚೇತನರಿಗೆ ಅನುಕೂಲ ಆಗಲಿ ಅನ್ನೋ ಉದ್ದೇಶದಿಂದ ಇಂಥ ವರದಿಗಳನ್ನು ನಾವು ಪ್ರಸಾರ ಮಾಡ್ತಾ ಇದ್ದೀವಿ. ಈಗ ಇಲ್ಲಿ ಇನ್ನೊಂದು ಅವಕಾಶ ಇದೆ ಅನ್ನೋದನ್ನು ನಾವು ಇಲ್ಲಿ ತಿಳ್ ತಿಳ್ಕೊಳ್ಳೋಂಥ ವಿಚಾರ. ಯಾಕಂದರೆ ಕೌಟುಂಬಿಕ ಆಪ್ತ ಸಮಾಲೋಚನೆ ಇದು ಸಹಿತ ಭಾಳ ಬಹುಮುಖ್ಯವಾದದ್ದು. ಹಾಗೂ ಸಲಹೆಗಳನ್ನು ಮನಃಶಾಸ್ತ್ರಜ್ಞರು, ಇದು ಮನೋ ಸೈಕಾಲಜಿಕಲ್ ಇರ್ತ ಇರ್ತಕ್ಕಂಥ ಮಾನಸಿಕವಾಗಿ ಏನಾದರೂ ತೊಂದರೆಗೊಳಪಟ್ಟರೆ ಅಥವಾ ಮಾನಸಿಕವಾಗಿ ಅಸ್ವಸ್ಥರಾಗಿದ್ದರೆ ಅಂಥ ಒಂದು ಕುಟುಂಬದವರಿಗೆ ಕೌಟುಂಬಿಕ ಆಪ್ತ ಸಮಾಲೋಚನೆ ನಡೆಸಿ ಅವರಿಗೂ ಸಹಿತ ಸಲಹೆಗಳನ್ನು ಮನಃಶಾಸ್ತ್ರಜ್ಞರಾದಂಥ ಮೋಹನ್ ರವರು ತಿಳಿಸಿದರು. ಮತ್ತು ಶಿಡ್ಲಘಟ್ಟ ತಾಲೂಕಿನ ಚಿಮಂಗಲ ಪಂಚಾಯಿತಿ ವ್ಯಾಪ್ತಿಯ ಮುನಿನರಸಿಂಹ ಅವರಿಗೆ ಕೃತಕ ಕಾಲು ಅವಶ್ಯಕತೆ ಇದ್ದು ದಾಖಲಾತಿಗಳನ್ನು ಸ್ವೀಕರಿಸಿ ಶೀಘ್ರದಲ್ಲೇ ಈ ಕೃತಕ ಕಾಲು ಮಾಡಿಸಿ ವಿತರಿಸಲಾಗುವುದೆಂದು ಈ ಒಂದು D D R C ಕೇಂದ್ರದ ನೋಡಲ್ ಅಧಿಕಾರಿಗಳಾದಂಥ ಗಣೇಶ್ ಆರ್ ಅವರು ಆ ಒಂದು ದಾಖಲಾತಿ ಕೊಟ್ಟಂಥ ಆ ವಿಶೇಷ ಚೇತನರಿಗೆ ತಿಳುವಳಿಕೆ ಕೊಟ್ಟು ಅವರನ್ನು ಸಾಧನ ಸಲಕರಣೆ ಕೊಡ್ತಕ್ಕಂಥ ಅವಕಾಶ ಕಲ್ಪಿಸಿಕೊಡಲಾಗುವುದೆಂದು ಹೇಳಿದರು. ಈ ಒಂದು ವರದಿಯನ್ನು ನೋಡಲ್ ಅಧಿಕಾರಿಯಾದಂಥ ಗಣೇಶ್ ಆರ್ ಅವರು ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಜೊತೆಗೆ ಹಂಚಿಕೊಂಡಿದ್ದಾರೆ. ಅದರ ಅವರು ಈ ಒಂದು ವರದಿಯನ್ನು ಪ್ರಸಾರ ಮಾಡಿ ತಮಗೆ ಅರ್ಪಿಸ್ತಾ ಇದ್ದೀವಿ. ನಮಸ್ಕಾರ, ಧನ್ಯವಾದಗಳು.